ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ತಾನೇ ಉದ್ಧವ್ ಠಾಕ್ರೆ ತನ್ನ ಮಗನನ್ನು ಕರ್ಕೊಂಡು ದೇವೇಂದ್ರ ಫಡ್ನವೀಸ್ ಅವರನ್ನ ಭೇಟಿಯಾಗಲಿಕ್ಕೆ ಹೋಗಿರುವಂಥ ಪ್ರಕರಣವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೆ. ಅದೇ ರೀತಿಯಾಗಿ ಹಲವಾರು ನಾಯಕರು ಈಗ ಭಾರತೀಯ ಜನತಾ ಪಾರ್ಟಿಯ ದುಂಬಾಲನ್ನು ಬೀಳ್ತಾ ಇದ್ದಾರೆ, NDA ಸೇರಲಿಕ್ಕೆ ಹಾತೊರಿತಾ ಇದ್ದಾರೆ, ಹಪಹಪಿಸ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಇನ್ನೊಬ್ಬ ಪ್ರಭೃತಿ ಇದ್ದಾರೆ. ಅವರು ತಮ್ಮನ್ನು ತಾವು ಮಹಾರಾಷ್ಟ್ರದ ಚಾಣಕ್ಯ ಅಂತ ಕರ್ಕೋತಾರೆ. ಇಳಿ ವಯಸ್ಸಿನಲ್ಲಿದ್ದಾರೆ, ಆದರೂ ರಾಜಕಾರಣವನ್ನು ಬಿಡ್ತಾ ಇಲ್ಲ. ಧೃತರಾಷ್ಟ್ರ ವ್ಯಾಮೋಹ, ಮಗಳಿಗೊಂದು ಯಾವುದಾದ್ರೂ ಸ್ಥಾನಮಾನ ಕಲ್ಪಿಸಬೇಕು ಅಂತ ಓಡಾಡ್ತಾ ಇದ್ದಾರೆ. ಅವರು ಕೂಡ ಈಗ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಲಿಕ್ಕೆ ಹೋಗಿದ್ರು. ಶರದ್ ಪವಾರ್ ದಾಳಂಬ್ರಿ ಹಣ್ಣನ್ನು ತಗೊಂಡು ಹೋಗಿದ್ರು. ಅವರು ರೈತರನ್ನು ಕರ್ಕೊಂಡು ಹೋಗಿದ್ರು. ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡ್ತೀನಿ ಅಂತ ಹೋಗಿದ್ರು. ಮಾಧ್ಯಮದವ್ರು ಕೇಳ್ತಾರೆ, ಮೊನ್ನೆವರೆಗೂ ಬೈಕೊಂಡು ಓಡಾಡ್ತಾ ಇದ್ರೆ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವ್ರನ್ನ, ಚುನಾವಣೆ ಮುಗಿದು ಇನ್ನೂ ಕಾವು ಆರಿಲ್ಲ, ಆಗಲೇ ಹೋಗಿ ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾಗಿದ್ದಿರಲ್ಲ, ಏನಾದರೂ ರಾಜಕೀಯ ಲೆಕ್ಕಾಚಾರ ಇದೆಯಾ ಅಂತ ದಿಲ್ಲಿಯ ಪತ್ರಕರ್ತರು ಕೇಳ್ತಾರೆ. ಅವಾಗ ಶರದ್ ಪವಾರ್ ಹೇಳ್ತಾರೆ, ಇಲ್ಲ ಇಲ್ಲ, ಅದಕ್ಕೆ ಯಾವುದಕ್ಕೂ ಹೋಗಿಲ್ಲ, ನಾನು ಕರ್ಕೊಂಡು ಹೋಗಿದ್ದೆ ರೈತರನ್ನ ದಾಳಂಬ್ರಿ ಹಣ್ಣು ಕೊಡ್ಲಿಕ್ಕೆ ಹೋಗಿದ್ದೆ. ನೋಡ್ರಿ ಹೇಗೆ ರಾಜಕಾರಣದಲ್ಲಿ ಸ್ಥಿತಿಗತಿಗಳು ಯಾವ ರೀತಿ ಬದಲಾಗ್ತವೆ. ಪರಮಶತ್ರು ಅಂತ ಪರಿಭಾವಿಸುವ ರೀತಿಯಲ್ಲಿ ಚುನಾವಣೆಯನ್ನು ಮಾಡ್ತಾರೆ. ಕಳೆದ ಬಾರಿ ಜನಾದೇಶ ಬಂದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆಯನ್ನು, ಮಿತ್ರ ಪಕ್ಷದ ಉದ್ಧವ್ ಠಾಕ್ರೆಯನ್ನು ಹೈಜಾಕ್ ಮಾಡಿ ಸರ್ಕಾರವನ್ನು ರಚಿಸ್ತಾರೆ ಶರದ್ ಪವಾರ್. ಯಾವುದೇ ಕಾರಣಕ್ಕೂ ಅಲ್ಲಿ ಸರ್ಕಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಕಾಂಗ್ರೆಸ್ಸು ಮತ್ತು NCP ಅವ್ರದ್ದು. ಆದರೆ ಶಿವಸೇನೆಯ 56 MLAಗಳನ್ನ ಇಟ್ಟುಕೊಂಡು ಸರ್ಕಾರ ರಚನೆಗೆ ಮುಂದಾಗ್ತಾರೆ, ಮಹಾವಿಕಾಸ್ ಅಘಾಡಿ ಮಾಡ್ತಾರೆ, ಇನ್ನಿಲ್ಲದ ಹಾಗೆ ಅಪಸವ್ಯಗಳನ್ನು ಮಾಡ್ತಾರೆ, ಭ್ರಷ್ಟಾಚಾರದ ಕೂಪವನ್ನಾಗಿ ಮಾಡ್ತಾರೆ, ನವಾಬ್ ಮಲ್ಲಿಕ್ನಂಥವ್ರಿಗೆ ಮಣೆ ಹಾಕ್ತಾರೆ, ಅನಿಲ್ ದೇಶ್ಮುಖ್ನಂಥ ಒಬ್ಬ ಭ್ರಷ್ಟರಲ್ಲಿ ಭ್ರಷ್ಟನನ್ನು ಗೃಹ ಸಚಿವನನ್ನಾಗಿ ಮಾಡ್ತಾರೆ, ಇಡೀ ಮಹಾರಾಷ್ಟ್ರದ ವ್ಯವಸ್ಥೆಯನ್ನು ಹಾಳು ಮಾಡ್ತಾರೆ ಶರದ್ ಪವಾರ್. ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಗದ್ದುಗೆಯನ್ನು ಹಿಡಿಯಬಹುದಾದಂಥ 5 ವರ್ಷಗಳಲ್ಲಿ 2.5 ವರ್ಷಗಳನ್ನ ನುಂಗಿ ನೀರು ಕುಡಿದು ಬಿಡ್ತಾರೆ. ಯಾವಾಗ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲತ್ತೋ ಉದ್ಧವ್ ಠಾಕ್ರೆನಲ್ಲ ದುರ್ಬಲರಲ್ಲಿ ದುರ್ಬಲ ಅಂತಾರೆ, ಕಾಂಗ್ರೆಸ್ಸನ್ನು ಹತ್ತಿರದಲ್ಲಿ ಸೇರಿಸೋದಿಲ್ಲ, ಹೋಗಿ ಭಾರತೀಯ ಜನತಾ ಪಾರ್ಟಿಯ ಸಖ್ಯಕ್ಕೆ ಹಾತೊರಿತಾರೆ. ಇನ್ನೊಂದು ವಿಷಯವನ್ನು ಗಮನಿಸ್ಬೇಕು ನೀವು. ಇದು ಉದ್ಧವ್ ಠಾಕ್ರೆ ಹಾಗೂ ಶರದ್ ಪವಾರ್ದಾಯ್ತು. ಅಲ್ಲಿ ಒಮರ್ ಅಬ್ದುಲ್ಲಾ ಅಂತ ಒಬ್ಬ ಇದ್ದಾನೆ. ಒಮರ್ ಅಬ್ದುಲ್ಲಾಗೂ ಮತ್ತು ಭಾರತೀಯ ಜನತಾ ಪಾರ್ಟಿಗೂ 36 ಎಂದು 63 ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಆರ್ಟಿಕಲ್ 370 ರದ್ದು ಮಾಡಿದ ದಿವಸವೇ ಅವರ ಬದ್ಧ ದ್ವೇಷವನ್ನು ಅಪ್ಪ ಮಗ ಸಾಧಿಸ್ಕೊಂಡು ಬಂದವರು. ಅಷ್ಟೇ ಅಲ್ಲ, ಆರ್ಟಿಕಲ್ 370 ರದ್ದುಪಡಿಸಲಿಕ್ಕೆ ಈ ಅಪ್ಪ ಮಗನನ್ನು ಗೃಹ ಬಂಧನಕ್ಕೆ ಹಾಕಿದ್ರು ಅಮಿತ್ ಶಾ ಅವರು, ಹೊರಗೆ ಬರಬಾರ್ದು.
6-7 ತಿಂಗಳಾದ್ಮೇಲೆ ಒಮರ್ ಅಬ್ದುಲ್ಲಾ ಹೊರಗಡೆ ಬರ್ತಾನೆ, ಬಂದ್ರೆ ಗುರ್ತು ಸಿಗಲ್ಲ. ಇಷ್ಟುದ್ದ ಬಿಳಿ ಗಡ್ಡ ಬಿಟ್ಕೊಂಡ್ಬಿಟ್ಟಿದ್ದಾನೆ, ಯಾವ ಪೀರ ಬಂದಿದ್ದಾನೋ ಯಾವ ಮೌಲ್ವಿ ಬಂದಿದ್ದಾನೋ ಅನ್ಕೋಬೇಕು, ಆ ರೀತಿ ಇರ್ತಾನೆ. ನನಗೆ ರಾಜಕೀಯ ಬೇಡ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿರ್ತಾನೆ. ಮೈ ಮೇಲೆಲ್ಲ ಇವನ್ ಮೈ ತುಂಬ ಕೇಸು. ಆ ಕಡೆ ಹೆಂಡತಿ ವಿಚ್ಛೇದನದ ಕೇಸ್ ಹಾಕಿದ್ದಾರೆ ಉಮರ್ ಅಬ್ದುಲ್ಲಾಗೆ. ಚುನಾವಣೆಗೆ ನಿಲ್ತಾನೆ, ಚುನಾವಣೆಯಲ್ಲಿ ಒಬ್ಬ ಉಗ್ರಗಾಮಿ ಈತನನ್ನು ಸೋಲಿಸ್ತಾನೆ, ಇಂಜಿನಿಯರ್ ರಾಶಿದ್ ಅಂಥೇಳಿ. ಭಾರತೀಯ ಜನತಾ ಪಾರ್ಟಿಯನ್ನು ಅಪ್ಪ ಮಗ ಬೈಕೊಂಡು ಓಡಾಡ್ತಾ ಇರ್ತಾರೆ. ಕಾಂಗ್ರೆಸ್ ಜೊತೆ ಬೆಳಗ್ಗೆ ಎದ್ರೆ ಹೋಗೋದು, ರಾಹುಲ್ ಗಾಂಧಿಯನ್ನು ತಬ್ಕೊಂಡು ಫೋಟೋ ತೆಗೆಸೋದು ಇವರಪ್ಪ ಮಾಡ್ತಾ ಇರ್ತಾರೆ, ಫಾರೂಕ್ ಅಬ್ದುಲ್ಲಾ. ಗುಪ್ಕರ್ ಗ್ಯಾಂಗ್ ಅಂತ ಗ್ಯಾಂಗನ್ನು ಕಟ್ಕೋತಾರೆ. ಅಷ್ಟೆಲ್ಲ ಮಾಡಿದವರು ಈಗ ಸ್ವತಃ ಕಾಂಗ್ರೆಸ್ ಜೊತೆಗಿದ್ದರೂ ಕೂಡ, ಅವರ ಸಹಾಯದಿಂದನೇ ಸರ್ಕಾರವನ್ನು ನಡೆಸ್ತಾ ಇದ್ರು ಕೂಡ 6 MLAಗಳಿದ್ದಾರಲ್ಲಿ. ಹಾಗಿರುವಾಗ ಸರ್ಕಾರ ಡೋಲಾಯಮಾನ ಆಗುವ ಪರಿಸ್ಥಿತಿ ಇದ್ದರೂ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಓಲೈಸುವ ಕೆಲಸ ಮಾಡ್ತಾ ಇದ್ದಾರೆ ಒಮರ್ ಅಬ್ದುಲ್ಲಾ. ನಿನ್ನೆ ಎಲ್ಲ ಮೊನ್ನೆ ಹೋಗಿ ಅಮಿತ್ ಶಾನ ಭೇಟಿಯಾಗಿದ್ದರು. ಮಾಧ್ಯಮದವರು ಮತ್ತೆ ಕೇಳ್ತಾರೆ ಒಮರ್ ಅಬ್ದುಲ್ಲಾನ, ಏನು ಇದ್ದಕ್ಕಿದ್ದ ಹಾಗೆ ಅಮಿತ್ ಶಾ ಅವರ ಹತ್ರ ಬಂದಿದ್ರಲ್ಲ? ಇಲ್ಲ, ನಾವು ಅವರಿಗೆ ರಾಜ್ಯದ ಸ್ಥಾನಮಾನ ಕೊಡಿ, ಕಾಶ್ಮೀರ ಅದಕ್ಕೆ ರಾಜ್ಯ ಸ್ಥಾನಮಾನ ಬೇಕು ಅಂತ ಕೇಳಲಿಕ್ಕೆ ಬಂದಿದ್ದೆ ನಾನು. ನಮ್ಮದು ಕೇಂದ್ರದ ಜೊತೆ ಒಳ್ಳೆ ವಿಶ್ವಾಸಾರ್ಹ ಸಂಬಂಧ ಇದೆ, ಒಳ್ಳೆ ಬಾಂಧವ್ಯದಲ್ಲಿದ್ದೀವಿ ನಾವು. ಕಾಶ್ಮೀರದ ಅಭಿವೃದ್ಧಿಗಾಗಿ ನಾವು ಅವರು ಸೇರಿ ಕೆಲಸ ಮಾಡ್ತೀವಿ. ಒಮರ್ ಅಬ್ದುಲ್ಲಾನ ಮಾತು ಕೇಳಬೇಕು ನೀವು, ನಮಗೆ ಆಶ್ಚರ್ಯ ಆಗ್ಬಿಡುತ್ತೆ, ಏನೆಲ್ಲ ಮಾತುಗಳನ್ನ ಬದಲಿ ಮಾಡ್ತಾರೆ, ಎಂಥ ಊಸರವಳ್ಳಿ ಇರ್ತಾರೆ ರಾಜಕಾರಣದಲ್ಲಿ ಅಂತ. ಅದಕ್ಕೆ ರಾಜ್ಯ ಸ್ಥಾನಮಾನ ಕೊಡ್ತಾರೋ ಇಲ್ಲೋ ಬೇರೆ ವಿಚಾರ, ಕೊಡೋಕ್ಕೆ ಸದ್ಯಕ್ಕಂತೂ ಸಾಧ್ಯವೇ ಇಲ್ಲ. ಚುನಾವಣೆ ಮಾಡೋದೇ ಭಾಳ ಕ್ಲಿಷ್ಟತಮವಾದಂಥ ಸಂದರ್ಭದಲ್ಲಿ ಚುನಾವಣೆ ಆಗಿರೋದಲ್ಲಿ. ಯಾವ ಕಾಶ್ಮೀರದಲ್ಲಿ ರಕ್ತದ ಕಾಲುವೆ ಹರಿತಾ ಇತ್ತು, ಅಲ್ಲಿ ಕಳೆದ 10 ವರ್ಷಗಳಲ್ಲಿ ಒಂದು ತಹಬಂದಿಗೆ ತಂದು ಅದನ್ನು ಭಾರತದ ಅಭಿನ್ನ ಅಂಗವನ್ನಾಗಿ ಮಾಡಿ, ಅಲ್ಲಿರುವಂಥ ಟೆರರಿಸ್ಟ್ಗಳು ಯಾವ ಸರ್ಕಾರಿ ಆಫೀಸಲ್ಲಿದ್ದರೋ ಅವ್ರನ್ನೆಲ್ಲ ಕಿತ್ತಿ ಬಿಸಾಕಿ ಲಾ ಆ್ಯಂಡ್ ಆರ್ಡರ್ ವಾಪಸ್ ತಂದು ಲಾಲ್ ಚೌಕ್ನಲ್ಲಿ ದೀಪಾವಳಿ ಹಬ್ಬ ಆಚರಿಸುವ ಹಾಗೆ ಮಾಡಿ, ಗಣೇಶ ಚೌತಿ ಹಬ್ಬ ಆಚರಿಸುವ ರೀತಿಯಲ್ಲಿ ಮಾಡಿ, ಎಲ್ಲ ಮಾಡಿ ಒಂದು ಹಂತಕ್ಕೆ ತಂದಿದ್ದಾರೆ. ಒಂದು ಚುನಾವಣೆಯನ್ನು ಕಷ್ಟಪಟ್ಟು ಮಾಡಿದ್ದಾರೆ, ಯಾವುದೇ ಹಿಂಸಾಚಾರ ನಡೀಲಾರದೆ ಚುನಾವಣೆ ನಡೀತು. ಭಾಳ ದೊಡ್ಡ ಸಾಧನೆ ಅಂತ ಪರಿಗಣಿಸಬೇಕು. ಇನ್ನು ರಾಜ್ಯ ಸ್ಥಾನಮಾನ ಕೊಟ್ಬಿಟ್ರೆ ಇದೇ ಒಮರ್ ಅಬ್ದುಲ್ಲಾ, ಇದೇ FarooqAbdullah ಪೊಲೀಸರನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ, ಕಂಡ ಕಂಡವ್ರ ಮೇಲೆ ದಾಳಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಮತ್ತೆ ಉಗ್ರಗಾಮಿಗಳು ನೆಲೆಯೂರ್ಲಿಕ್ಕೆ ಶುರು ಮಾಡ್ತಾರೆ. ಕಾಶ್ಮೀರದ 10 ವರ್ಷದ ಕೆಲಸ ನೀರಿನಲ್ಲಿ ಹೋಮ ಮಾಡಿದ ಹಾಗಾಗತ್ತೆ. ಇದು ಅಮಿತ್ ಶಾಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಆದರೆ ಈತ ಹೋಗಿ ಅಲ್ಲಿ ಕೈ ಜೋಡಿಸಿ ನಿಲ್ತಾರೆ. ಕಾರಣ ಏನು? ನಾವು NDAದ ಭಾಗ ಆಗಬೇಕು ಅನ್ನೋದು ಅವ್ರ ಒಳಗಡೆ ಇರುವಂಥ ಆಸಕ್ತಿ. ಈಗ ಒಂದು ವೇಳೆ ಕಾಂಗ್ರೆಸ್ ಬಿಟ್ಟು ಹೋದ್ರೆ ಹೋಗ್ಲಿ ಅಂತ 6 ಜನರಲ್ಲಿ 4 ಜನ ಕಾಂಗ್ರೆಸ್ನವರು ನ್ಯಾಷನಲ್ ಕಾನ್ಫರೆನ್ಸ್ ಸೇರ್ಲಿಕ್ಕೆ ಸಿದ್ಧರಾಗಿ ಕೂತಿದ್ದಾರೆ ಅಲ್ಲಿ ಕಾಶ್ಮೀರದಲ್ಲಿ. 2/3 ಬಂದುಬಿಟ್ರೆ ಅದು ಕಾನೂನು ರೀತಿಯ ಸಿಂಧುತ್ವವನ್ನು ಹೊಂದತ್ತೆ, ಅದು ಅಸಂವಿಧಾನಾತ್ಮಕ ಆಗೋದಿಲ್ಲ, ಅದಕ್ಕೆ ಪಕ್ಷಾಂತರ ನಿಷೇಧ ಕಾಯ್ದೆ ಅಡ್ಡ ಬರೋದಿಲ್ಲ. 6 ಜನ ಇರೋದು ಕಾಂಗ್ರೆಸ್ಸಿನ ಶಾಸಕರು, 4 ಜನರನ್ನ ಆಲ್ರೆಡಿ ಬುಕ್ ಮಾಡಿ ಇಟ್ಕೊಂಡಿದ್ದಾರೆ ಅವರು. ಹೀಗಾಗಿ ಕಾಂಗ್ರೆಸ್ ವಿರುದ್ಧ ಮಾತಾಡ್ತಾರೆ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂದರೆ ಚುನಾವಣೆಗೆ ನಿಲ್ಬೇಡಿ ಅಂತ ರಾಹುಲ್ ಗಾಂಧಿ ಪಾಠ ಹೇಳ್ತಾರೆ ಇವರು. ಒಮರ್ ಅಬ್ದುಲ್ಲಾ ಅವ್ರ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆ ಭಾರತೀಯ ಜನತಾ ಪಾರ್ಟಿ ಸಖ್ಯ ಹೊಸದೇನಲ್ಲ. NDA 2002ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದ ಸಂದರ್ಭದಲ್ಲಿ ಇದೇ ನ್ಯಾಷನಲ್ ಕಾನ್ಫರೆನ್ಸ್ NDA ಭಾಗ ಆಗಿತ್ತು. ಫಾರೂಕ್ ಅಬ್ದುಲ್ಲಾ ಸಚಿವರಾಗಿದ್ದರು ಅವಾಗ. ಇನ್ನು ಮೆಹಬೂಬಾ ಮುಫ್ತಿ ಜೊತೆಗೆ ಸರ್ಕಾರ ರಚಿಸಿದವರು ಅವರು ಜಮ್ಮು ಕಾಶ್ಮೀರದಲ್ಲಿ. ಇವರಿಬ್ಬರು ಏನು ಭಾರತೀಯ ಜನತಾ ಪಾರ್ಟಿಯಿಂದ ದೂರ ಹೋದವರಲ್ಲ ಇವರು. ಈಗ ಅವರಿಗೆ ಪ್ರತಿಸ್ಪರ್ಧೆಯೇ ಇಲ್ಲ ನ್ಯಾಷನಲ್ ಕಾನ್ಫರೆನ್ಸ್ಗೆ. ಭಾರತೀಯ ಜನತಾ ಪಾರ್ಟಿ ಜೊತೆ ಸೇರಿದರೆ ಅವರ ವಿರುದ್ಧ ಯಾವುದಾದ್ರೂ ಪಕ್ಷ ಎದ್ದು ನಿಂತು ನೋಡಿ ಹಿಂದೂಗಳ ಜೊತೆ ಸೇರ್ಕೊಂಡಿದ್ದಾರೆ ಇವರು ಅಂತೇಳಿ ಹೊಸ ಪಕ್ಷವನ್ನು ರಚಿಸಿ ಬೆಳೆಸುವಂಥ ಸ್ಥಿತಿಯಲ್ಲಿ ಕಾಶ್ಮೀರ ಇಲ್ಲವೇ ಇಲ್ಲ ಈಗ. ಹೀಗಾಗಿ ಅವರು ಕೂಡ ಸಖ್ಯವನ್ನು ಬಯಸ್ತಾರೆ. ನೀವು ನೋಡ್ತಾ ಹೋಗಿ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ರಾಜ್ಯಗಳನ್ನು ನೋಡ್ತಾ ಹೋಗಿ ಒಂದಿಲ್ಲೊಂದು ರೀತಿಯಲ್ಲಿ ಈಗ ಭಾರತೀಯ ಜನತಾ ಪಾರ್ಟಿ NDA ಜೊತೆ ಗುರುತಿಸ್ಕೊಳ್ಳಿಕ್ಕೆ ಸಣ್ಣ ಪುಟ್ಟ ಪ್ರಾದೇಶಿಕ ಪಕ್ಷಗಳೆಲ್ಲ ಕಾಯ್ಕೊಂಡು ಕೂತಿದ್ದಾವೆ. ಅವರಿಗೆ ರಾಷ್ಟ್ರ ರಾಜಕಾರಣ ಬೇಕಾಗಿಲ್ಲ, ತಮ್ಮ ಕೆಲಸಗಳಾಗಬೇಕು, ತಮಗೆ ಅಸ್ಮಿತೆ ಇರಬೇಕು, ತಾವು ಆಡಳಿತದ ಪಕ್ಷದ ಆಳ್ವಿಕೆಯ ಪಕ್ಷದ ಭಾಗ ಆಗಿರಬೇಕು, ಆಳ್ವಿಕೆಯ ಸರ್ಕಾರದ ಭಾಗ ಆಗಿರಬೇಕು. ಬೇಕಾದ್ರೆ 3 MPಗಳಲ್ಲಿ, 4 MPಗಳಲ್ಲಿ, ಈಗ SharadPawar 8 ಜನ MPಗಳಿದ್ದಾರೆ. ಅವ್ರನ್ನ ಇಷ್ಟು ಕರ್ಕೊಂಬಂದು NDA ಜೊತೆ ಸೇರಿಸ್ಲಿಕ್ಕೆ ಅವ್ರು ಸಿದ್ಧರಿದ್ದಾರೆ. ಈಗ ಯಾಕೆ ಈ ಮನಸ್ಥಿತಿ ಬಂತು, ಯಾಕೆ ಈ ಮನಸ್ಥಿತಿ ಬಂತು ಅಂತಂದರೆ, ಯಾವ ನರೇಂದ್ರ ಮೋದಿಯವರು 240 ಸ್ಥಾನ ತೆಗೆದುಕೊಂಡಾಗ ಇದು ಅಸ್ಥಿರವಾದ ಸರ್ಕಾರ ಅಂತ ಈಗ ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲರೂ ಪರಿಭಾವಿಸಿದ್ರು, ವಿಪಕ್ಷದವರು, ಇಂಡಿಯಾ ಅಲಯನ್ಸ್ನವರು. ಅವರು ಮೆಜಾರಿಟಿ ಇದ್ದಾಗಿನಗಿಂತ ಹೆಚ್ಚು ಪ್ರಬಲವಾಗಿ ಹೊರಹೊಮ್ಮಿದ್ದಾರೆ ನರೇಂದ್ರ ಮೋದಿ. 2014 2019ಕ್ಕಿಂತ ಪ್ರಬಲವಾಗಿ ಕಾಣಿಸ್ತಾ ಇದ್ದಾರೆ ನರೇಂದ್ರ ಮೋದಿ. 303 ಸ್ಥಾನ ಬಂದಾಗ 2019ರಲ್ಲಿ ಹೇಗಿದ್ರು ಅದಕ್ಕಿಂತ ಹೆಚ್ಚು ಧಾರ್ಷ್ಟ್ಯದಿಂದ ಮೆರಿತಾ ಇದ್ದಾರೆ ಅಂತ ಬಿಲ್ಗಳನ್ನು ಪಾಸ್ ಮಾಡಿಸ್ತಾ ಇದ್ದಾರೆ. ಅದು ವಕ್ಫ್ ಬೋರ್ಡ್, ವಕ್ಫ್ನ ಆ್ಯಕ್ಟ್ ತಿದ್ದುಪಡಿ ಇರಬಹುದು ಅಥವಾ ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಇರಬಹುದು. ಪಾಸ್ ಆಗೋದು ಲೇಟ್ ಆಗ್ಬೋದು, ಬಟ್ ಬಿಡಲ್ಲ, ಮಾಡ್ತಾರೆ. ಯಾವುದೇ ರೀತಿಯಾದಂಥ ಆಕ್ರಮಣಕಾರಿ ಧೋರಣೆಯಿಂದ ಹಿಂದೆ ಸರಿದಿಲ್ಲ ನರೇಂದ್ರ ಮೋದಿ. ಇದೇನಾಗಿದೆ, ಇಂಡಿಯಾ ಅಲಯನ್ಸ್ನಲ್ಲಿರುವಂಥ ಉಳಿದ ಪಕ್ಷದವರಿಗೆ ಅದು ನುಂಗ್ಲಿಕ್ಕೆ ಸಾಧ್ಯ, ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಾರದ ಸ್ಥಿತಿ ಬಂದಿದೆ. ಯಾವ ಛತ್ರದಡಿ ಇವರೆಲ್ಲ ಇದ್ದರು, ಯಾವ ಕೊಡೆಯ ಕೆಳಗಿದ್ರು ಇವರು, ಇವರೆಲ್ಲ ಕಾಂಗ್ರೆಸ್ ಜೊತೆ ಇದ್ದವರು. ಕಾಂಗ್ರೆಸ್ ದುರ್ಬಲಾತಿ ದುರ್ಬಲ ಅಂತ ಪ್ರತಿ ಬಾರಿಯೂ 3 ಸೆಷನ್ನಲ್ಲೂ ಪೂರ್ವ ಆಗೋಯ್ತು. ಜೂನ್ 4ರ ನಂತರ ಆಗಿರುವಂಥ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದ 3 ದಿವಸದ ಸೆಷನ್ ತಗೊಳ್ಳಿ, ಅದಾದಮೇಲೆ ಬಜೆಟ್ ಸೆಷನ್ ತಗೊಳ್ಳಿ, ಅದಾದಮೇಲೆ ಚಳಿಗಾಲದ ಅಧಿವೇಶನ ತಗೊಳ್ಳಿ, ಎಲ್ಲ ಅಧಿವೇಶನದಲ್ಲಿಯೂ ಪ್ರಾರಂಭದಲ್ಲಿ ರಾಹುಲ್ ಗಾಂಧಿ ಉತ್ತರ ಪೌರುಷ ತೋರಿಸಿದವರು ತದನಂತರ ಅಡ್ರೆಸ್ಗೆ ಇರಲಾರ್ದಂಗೆ ಆಗ್ಬಿಟ್ರು. ಸರಿಯಾಗಿ ವಿಷಯಾಧಾರಿತ ಹೋರಾಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಗಿಮಿಕ್ಗಳನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಮಾತೆತ್ತಿದ್ರೆ ಅಡಾನಿ ಅಂತಾರೆ, ಇಲ್ಲ ಅಂದ್ರೆ ಸಂವಿಧಾನ ಅಂತಾರೆ. ಇವು ಎರಡರಿಂದನೇ ನೀವು 5 ವರ್ಷ ನಡ್ಸೋಕ್ಕಾಗಲ್ಲ. ಇವ್ರ ಜೊತೆ ವಿಪಕ್ಷದ ಜೊತೆ ಇದ್ರೆ ಯಾವುದೇ ಲಾಭ ಇಲ್ಲ. ಚುನಾವಣೆಯಲ್ಲಿ ನಿಂತು ಗೆದ್ದದ್ದು ಅಧಿಕಾರ ಮಾಡಲಿಕ್ಕೆ, ವಿಪಕ್ಷ ಆಗಿ ಹೊಡೆದಾಟ ಮಾಡ್ಕೊಂಡು ಕೂಡ್ಲಿಕ್ಕಲ್ಲ, ಬೆಳಗ್ಗೆ ಎದ್ರೆ ಕುಸ್ತಿ ಹಿಡಿಲಿಕ್ಕಲ್ಲ, ಅಧಿಕಾರವನ್ನು ಅನುಭವಿಸ್ಲಿಕ್ಕೆ ಚುನಾವಣೆಯಲ್ಲಿ ನಿಲ್ಲೋದು. ಆದರೆ ರಾಹುಲ್ ಗಾಂಧಿ ಜೊತೆ ಇದ್ರೆ 10 ಓಟ್ ಸಿಗಲ್ಲ ಅಂತ ಇವ್ರಿಗೆಲ್ಲ ಗೊತ್ತಿದೆ. ಅದಕ್ಕೇನು ಮಾಡ್ತಾ ಇದ್ದಾರೆ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ. ಇಷ್ಟೇ ಅಲ್ಲ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ಸಿನ ಹಲವಾರು ಎಂಪಿಗಳು ರಾಜೀನಾಮೆ ಕೊಟ್ಟು ಮತ್ತೆ ಚುನಾವಣೆಗೆ ನಿಂತು ಗೆದ್ದು NDA ಜೊತೆ ಸೇರ್ಕೋಬೇಕು ಅನ್ನುವಂಥ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದಾರೆ. ಸದ್ಯದಲ್ಲಿ ಇದು ಸಾಧ್ಯ ಆಗದೇ ಇರಬಹುದು, ಆದರೆ ಇಂಥದ್ದೊಂದು ಲೆಕ್ಕಾಚಾರ ನಡೀತಾ ಇದೆ. ಅಲ್ಲಿಗೆ ಏನರ್ಥ? 272ರ ಸಂಖ್ಯೆಗೆ NDA, Bharatiya Janata Party ಈ ಎರಡೂ ಇದ್ದು ಕೂಡ, ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇಲ್ಲದೆಯೂ ಕೂಡ 272 ಆಗಲಿಕ್ಕೆ ಏನು ಬೇಕೋ ಅದೆಲ್ಲ ತಯಾರಿಗಳನ್ನು ಮಾಡ್ಕೋತಾ ಇದೆ. ಬರುವ ದಿನಗಳಲ್ಲಿ ಇದು ನಿಚ್ಚಳವಾಗಿ ಕಾಣಲಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.